ಏನು ದೊಡ್ಡದಿದೆ ಅದು.
ಇದು ನೋಡಿ ಅಮ್ಮ ಕೋತಿ ಏನು ಮಾಡ್ತಾರೆ ನೋಡೋಣ. ನಮಸ್ಕಾರ, ಗೊರ್ರಂತ ಐತೆ. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Next ಇನ್ನೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಹಾಂ, ಹೇ ಅದು ಬಾರಪ್ಪ, ಬಾರ್ಗೆ ಹೋಗೋ ಟೈಮಲ್ಲ ಇದು ನಡಿ. ಎಲ್ಲ ಹೋಗಿದೆ?
ಐತಿಹಾಸಿಕ ದೊಡ್ಡ ಆಲದ ಮರ ಕೇತುಹಳ್ಳಿ.
ಐತಿಹಾಸಿಕ ಸ್ಥಳ ದೊಡ್ಡ ಆಲದ ಮರ ನೋಡ್ಕೊಳ್ಳಿ ಗಾಯ್ಸ್. ಇದೇ ದೊಡ್ಡ ಆಲದ ಮರ. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನೋಡ್ಕೊಳ್ಳಿ. ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಿದ್ಯಾ? ಮೈಕ್ ಹಾಕಿಲ್ಲ, ಸ್ಟಿಲ್ ಇದರಲ್ಲಿ ಇನ್ಬಿಲ್ಡ್ ಮೈಕ್ ಇದೆ, ಸೊ ಅದೇ ಕೇಳಿಸ್ತಿರ್ಬೋದು ನಿಮಗೆ. ಮಸ್ತಾಗಿದೆ ನೋಡ್ರಿ, ಎಷ್ಟು ದೊಡ್ಡದಾಗಿದೆ. ಹಾಂ, ಇವೆಲ್ಲ ಪ್ಲೇಸ್ಗಳು ನೋಡ್ಬೇಕು ನೀವು. ನೋಡಿ, ಈ ಥರದ ಮರ ಎಲ್ಲಾದರೂ ನೋಡಿದ್ದೀರಾ ಎಷ್ಟು ದೊಡ್ಡದು? ನಾನು ಫಸ್ಟ್ ಟೈಮ್ ನೋಡ್ತಿರೋದು ಎಷ್ಟು ದೊಡ್ಡದು. ಎಲ್ಲೆಲ್ಲೂ ಬರೀ ಮರ. ಏ ಇರು, ಏನು ಮಾಡ್ತಾರೆ ನೋಡೋಣ. ನಮಸ್ಕಾರ, ಗೊರ್ರಂತ ಐತೆ. ಏ ಕಚ್ಬಿಡ್ತದ ಬಾರ ಈ ಕಡೆ. ಏಯ್ ಬಾರೋ ಸಾಕು, ಕಚ್ಚಿಸ್ಕೊಂಡು ಬರ್ತೀಯ ನೀನು, ಅಲ್ಲೇವರೆಗೂ ಬಿಡಲ್ಲ. ನೋಡಿ ಅಮ್ಮ ಕೋತಿ ಇಲ್ಲಿ ಆಲ್ರೆಡಿ ಇದು ನಮ್ಮ ಮನೆ ದೇವರು. Oh we'll should respect. Carry ಮಾಡ್ತಾ ಇದೆ ಇದು. ಸ್ಟಿಲ್ ಹಂಗೆ ಹಿಂದೆ ಹೋಗೋಣ.
ಸುಮ್ಮನೆ ಇರು ಮಹೇಶ, ಕೂತಿದ್ದೀನಿ ನಂಗೆ. ಏನು ದೊಡ್ಡದಿದೆ ಅದು.
ಏ ಶಿಷ್ಯ, ಏನೋ ಮಾಡ್ತಾಯಿದ್ಯಾ? ಹಾಂ, ಏಯ್ ಸರ್, ಸರ್ ಇಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ ಸರ್, ಡೀಪಾಗಿ ಮುಳುಗ್ಬಿಟ್ಟಿದ್ದೀರಲ್ಲ ಸರ್ ಮೊಬೈಲಲ್ಲಿ. ನಿಮಗೆ ಮೊಬೈಲ್ ಅಭ್ಯಾಸ ಮಾಡಿಸಿದ್ದಾರು? ಹಾಂ, ಈಗಿನ ಕಾಲದ ಮಕ್ಕಳು ಮೊಬೈಲ್ ಕೈಗೆ ಸಿಕ್ಬಿಟ್ರೆ ಮಾತಾಡ್ಸೋದೇ ಇಲ್ಲ. ಇವನ ಜೊತೆ ಆಟ ಆಡೋಣ ಅಂತ ನಾನು ಅಲ್ಲಿಂದ ಬರ್ತೀನಿ. ಈ ನನ್ನ ಮಗ ನೋಡಿದ್ರೆ ನೋಡಿ ಮೊಬೈಲಲ್ಲಿ ಇಳಿದು ಕೂತ್ಬಿಟ್ಟಿದ್ದಾನೆ. ನೋಡಿ ಹೆಂಗೆ ನೋಡ್ತಾನೆ ನಿನ್ನ ನೋಡಿ ನನ್ನ ಮಗ ಅಂತ. ಓಕೆ ಗಾಯ್ಸ್, ವೀಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಯಾರಾಗಿ ಈ ವಿಡಿಯೋ ಇಷ್ಟ ಆಗಿದೆ ಅವ್ರು ಲೈಕ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.